ಚೆನ್ನಾಗಿ ಮಾಡಿಸ್ತಾರೆ ಸರ್ರು, ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ ಮತ್ತು ಟೂರ್ನಮೆಂಟ್ಸಲ್ಲಿ ಎಲ್ಲ ಚೆನ್ನಾಗಿ ಆಡಿ ಅಂತ ಎನ್ಕರೇಜ್ ಮಾಡ್ತಾರೆ. ಒಳ್ಳೆ ಸರ್.
ನಿಮ್ಗೆ ಏನೇನು ಬೆನಿಫಿಟ್ಸ್ ಅಂತೂ ಈ ಕರಾಟೆ ಕಲ್ತ ಕಲಿಯೋಕ್ಕೆ ಶುರು ಮಾಡಿದ್ಮೇಲೆ ಮುಂಚೆ ಇದ್ದಿದ್ದಕ್ಕೂ ಇವಾಗಿರೋದಕ್ಕೂ ಏನು ವ್ಯತ್ಯಾಸ ಅನ್ಸುತ್ತೆ?
ಈಗ ಮುಂಚೆ ಇದ್ದ ಮುಂಚೆ ಇದ್ದಾಗ ಸ್ವಲ್ಪ ವೀಕ್ ಇದ್ದೆ ಮತ್ತು ಯಾರನ್ನಾದ್ರೂ ನೋಡಿದ್ರೆ ಹೆದ್ರುಕೊಂತಿದ್ದೆ. ಈಗ ಕರಾಟೆ ಕಲ್ ಕರಾಟೆ ಕಲಿಯೋಕೆ ನಿಂತಾಗ ಈಗ ವೀಕ್ ಇಲ್ಲ, ಸ್ಟ್ರಾಂಗ್ ಇದೆ. ಮತ್ತು ಯಾರೇ ಬಂದರೂ ಅಷ್ಟು ಭಯ ಆಗಲ್ಲ, ಎದುರಿಸ್ಬೋದು.
ಮಾಸ್ಟರ್ ಹೆಂಗೆ ಚೆನ್ನಾಗಿ ಹೇಳ್ಕೊಡ್ತಾರಾ?
ಹಾಂ, ಚೆನ್ನಾಗಿ ಹೇಳ್ಕೊಡ್ತಾರೆ.
ಏನೇನು ಹೇಳ್ಕೊಡ್ತಾರೆ ಮಾಸ್ಟರು?
ಎಲ್ಲ ರೀತಿ ಹೇಳ್ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಟೈಕ್ವಾಂಡೋ ಹೇಳ್ಕೊಡಿ ಅಂದರೆ ಅದನ್ನು ಹೇಳ್ಕೊಡ್ತಾರೆ, ಜಿಮ್ನಾಸ್ಟಿಕ್ ಹೇಳ್ಕೊಡ್ತಾರೆ, ಕಟಾ ಫೈಟಿಂಗ್ ಹೆಂಗೆ ಮಾಡೋದು ಟೆಕ್ನಿಕ್ಸ್ ಎಲ್ಲ ಹೇಳ್ಕೊಡ್ತಾರೆ.
ನಮ್ಮ ಮಾಸ್ಟರ್ ಹೆಸರು Shivakumar ಸ್ವಾಮಿ. ಅವ್ರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಎಲ್ಲ ಕಾನ್ಫಿಡೆನ್ಸ್ ಇದು ಮಾಡ್ತಾರೆ. ನನಗೆ ಫಸ್ಟ್ ವೀಸಿಂಗ್ ಪ್ರಾಬ್ಲಮ್ ಇತ್ತು, ಇವಾಗ ಅದಿಲ್ಲ. Will power ಜಾಸ್ತಿ ಆಗಿದೆ, ತುಂಬ ಸ್ಟ್ರಾಂಗ್ ಆಗಿದ್ದೀನಿ. ಟೆಕ್ನಿಕ್ಸ್ ಹೇಳ್ಕೊಡ್ತಾರೆ, ಎಲ್ಲ ಹೇಳ್ಕೊಡ್ತಾರೆ, ಸ್ಟಿಕ್ ಹೇಳ್ಕೊಡ್ತಾರೆ, ಜಿಮ್ನಾಸ್ಟಿಕ್ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೆಲ್ಫ್ ಡಿಫೆನ್ಸ್ ಎಲ್ಲ ಹೇಳ್ಕೊಡ್ತಾರೆ.
ಎಷ್ಟು ಇವಾಗ ಹೆಂಗೆ ಅನ್ಸುತ್ತೆ ಈಗ ಎಲ್ಲಾರ ಹೊರಗಡೆ ಹೋಗ್ಬೇಕಂದ್ರೆ ಭಯ ಅನ್ಸುತ್ತಾ, ಇಲ್ಲ ನಾನು ಸೆಲ್ಫ್ ಡಿಫೆನ್ಸ್ ಮಾಡ್ಕೊತೀನಿ ನಾನು?
ಇಲ್ಲ, ಫಸ್ಟ್ ಭಯ ಆಗ್ತಿತ್ತು. ಕರಾಟೆಗೆ ಹೋದ್ಮೇಲಿಂದ ಭಯ ಕಡಿಮೆ ಆಗಿದೆ. ತುಂಬ ಎಲ್ಪ್ ಎಲ್ಪ್ ಆಗಿದೆ ನನಗೆ.